Hello sir, Yogesh sir?
Hello ಹೌದು, ಹೇಳಿ.
ಇವಾಗ ಜಸ್ಟ್ ಫೇಸ್ಬುಕ್ಕಿಂದ ನಂಬರ್ ತೊಗೊಂಡು ಫೋನ್ ಮಾಡಿದೆ.
ನಮಸ್ಕಾರ ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ಸರ್. ಇದು ನಾನು ಒಂದು ಹರಕೆ ಮಾಡ್ಕೊಂಡಿದ್ದೆ, 9 ಇಯರ್ಸ್ ಆದಮೇಲೆ ಇವಾಗ ಮಗುವಾಗಿದೆ.
ಹಾಂ ಸರ್. ಓ ಸೂಪರ್ ಸರ್, ಸೂಪರ್ ಸರ್.
ಅದಕ್ಕೆ ಇವಾಗ ಒಂದು ಒಳ್ಳೆಯ ದಿನ ನೋಡಿ ಹೇಳ್ತೀನಿ ಸರ್, ಒಂದು ಊಟ ಹಾಕಿಸ್ಬೇಕಿತ್ತು
ಅಯ್ಯೋ ಖಂಡಿತ ಖಂಡಿತ ಸರ್. ಎಲ್ಲ ಹರಕೆ ಮಾಡ್ಕೊಂಡಿದ್ರಿ?
ಸರ್. ನಾನು ಶನಿ ದೇವ್ರು ಅಂದರೆ ಇಷ್ಟ ಸರ್ ನಮಗೂ ನಮ್ಮ ಮಿಸ್ಸಸ್ಗೂ.
<laughs> ಓಕೆ ಓಕೆ, ಹಾಂ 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 ಹಾಂ.
ಹಾಗಾಗಿ ಹರಕೆ ಮಾಡ್ಕೊಂಡಿದ್ದೆ ಸರ್. ನಿಮ್ಮದು ಇದು ಅಜ್ಜಿದು ಫೋಟೋಸ್ ವೀಡಿಯೋಸ್ ಎಲ್ಲ ಹಾಕ್ತಾಯಿದ್ರಲ್ಲ, ಅವಾಗ ನೋಡ್ದಂಗೆಲ್ಲ ನನಗೆ ದೇವ್ರ ಜ್ಞಾಪಕ ಬರೋರು sir.
ಹೌದು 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 ಹೌದು. Thank you thank you thank you sir, thank you. ಬನ್ನಿ ಸರ್ ಆಶ್ರಮಕ್ಕೆ.
ಹಾಗಾಗಿ
9 ವರ್ಷ ಆದಮೇಲೆ ಮಗು ಆಗ್ತಾ ಇದೆಯಾ ನಿಮಗೆ?
ಹೌದು ಸರ್, ಆಗಿದೆ ಸರ್.
ಸೂಪರ್ ಸರ್, ಸೂಪರ್. ಭಗವಂತ ಒಳ್ಳೇದು ಮಾಡಲಿ. ಆ ಸ್ವಾಮಿನ ನಂಬಿದ್ರೆ ಖಂಡಿತ ಕೈ ಬಿಡಲ್ಲ ಅನ್ನೋದಕ್ಕೆ ನೀವೇ ಸಾಕ್ಷಿ.
ಹೌದು ಸರ್, ಹೌದು.
<laughs> ಹಾಂ ಸರ್, ಯಾವತ್ತು ಬರ್ತೀರಾ ಸರ್?
ಇವಾಗ ವೈಫ್ ಬಂದ್ಬಿಟ್ಟು ಊರಲ್ಲೇ ಇದ್ದಾರೆ, ನಾನೇ ಇದು ಬಂದುಬಿಟ್ಟು ಒಂದು ಸರಿ ಇದು ಮಾಡಿಸ್ತೀನಿ ಸರ್.
ಹಾಂ ಹಾಂ, ಆಯ್ತು ಸರ್, ಆಯ್ತು ಸರ್, ಬನ್ನಿ. ಶನಿವಾರ ಟೈಮ್ ಬನ್ನಿ.
ಆಯ್ತು ಸರ್, ಆಯ್ತು.
ಖಂಡಿತ ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ. ಶನಿವಾರ ಟೈಮ್ ಪೂಜೆ ಎಲ್ಲ ಇರುತ್ತೆ.
Okay sir.
ಬನ್ನಿ ಸರ್, ಬನ್ನಿ ಸರ್, ಒಳ್ಳೇದಾಗಲಿ ಸರ್.
ಸರಿ ಸರ್. ಸರ್, ಇದೊಂದು ಸ್ವಲ್ಪ ಅಡ್ರೆಸ್ ಗೊತ್ತಾಗಿಲ್ಲ ಸರ್ ನನಗೆ.
ಶನೇಶ್ವರ ಒಳ್ಳೇದು ಮಾಡಲಿ ನಿಮ್ಗೆ. ನಾನು ಮೆಸೇಜ್ ಮಾಡ್ತೀನಿ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿ ಆಯ್ ಅಂತ, ಇಲ್ಲ ನಾನೇ ಮೆಸೇಜ್ ಮಾಡ್ತೀನಿ ನಿಮಗೆ, ಲೊಕೇಶನ್ ಕಳಿಸ್ಕೊಡ್ತೀನಿ.
Okay okay sir, okay.
ಹಾಂ ಸರ್, ಸ್ವಾಮಿನ ನಂಬಿದ್ದಕ್ಕೆ ಒಳ್ಳೇದಾಗಿದೆ ಅಲ್ವಾ ಸರ್?
ಆಗಿದೆ ಸರ್, ಆಗಿದೆ sir.
Thank you, thank you sir, thank you sir. ನಮಸ್ಕಾರ ಸರ್.
Okay sir.